ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತಾ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀವಿ, ಅವುಗಳ ಅರ್ಥವನ್ನು ಅರಿತುಕೊಳ್ತಾ ಇದ್ದೀವಿ, ಹಾಗೆ ಅವುಗಳನ್ನು ಜೀವನಕ್ಕೆ ಹೋಲಿಸುತ್ತಾ ಅಳವಡಿಸಿಕೊಳ್ಳುತ್ತಾ ಸುಸ್ಥಿರ ಜೀವನದತ್ತ ನಾವೆಲ್ಲರೂ ಸಾಕ್ತಾ ಇದ್ದೀವಿ ಅಂತ ಹೇಳ್ತಾ ಇಂದಿನ ಈ ವಚನವಾಣಿ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಯಾವೆಲ್ಲ ವಚನಗಳನ್ನು ಹೊತ್ತು ತಂದಿದ್ದೇನೆ, ಅದರ ಅರ್ಥಗಳೇನು ನೋಡೋಣ ಬನ್ನಿ. ಶಿವನಲ್ಲದೆ ಬೇರೆ ದೈವವಿಲ್ಲ ನೋಡ ಎನಗೆ, ಶಿವಮಂತ್ರವಲ್ಲದೆ ಬೇರೆ ಮಂತ್ರವಿಲ್ಲ ನೋಡ ಎನಗೆ. ಇದು ಕಾರಣ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಷಡಕ್ಷರ ಮಂತ್ರವನ್ನೇ ಜಪಿಸುತ್ತಿರ್ದೆನು ಕಾಣ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ, ಪರಾತ್ಪರವೆನಿಸುವ ಪರಶಿವನಲ್ಲದ ಎನಗೆ ಬೇರೆ ದೇವರಿಲ್ಲ. ಆ ಪರಶಿವನೇ ನಿಜಾಭಿಧಾನವಾದ ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವಲ್ಲದೆ ಎನಗೆ ಬೇರೆ ಮಂತ್ರವಿಲ್ಲ. ಆದುದರಿಂದ ನಾನು ಸಕಲ ಮಂತ್ರಗಳ ಮಾತೆಯೆನಿಸುವ ಶಿವಜೀವರ ಸಾಮರಸ್ಯವನೀವ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಶಿವ ಷಡಕ್ಷರ ಮಂತ್ರವನ್ನೇ ಅನವರತವೂ ಜಪಿಸುತ್ತಿದ್ದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ, ಶಿವ ಶಿವ ಎಂಬುದು ಭವದುರಿತ ದೋಟ ನೋಡಯ್ಯ, ಹರ ಹರ ಎಂಬುದು ಹರಣದ ತೊಡಕಿನ ಮರಣವ ಪರಿಹರಿಸುವುದು ನೋಡ. ಇದು ಕಾರಣ ನಡೆಯುತ್ತ ನುಡಿಯುತ್ತ ಸರ್ವಾವಸ್ಥೆಯಲ್ಲಿಯೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಪ್ರಣವ ಪಂಚಾಕ್ಷರಿಯನ್ನೇ ಸ್ಮರಿಸುತ್ತಿದ್ದೆನು ಕಾಣ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ, ಶಿವಶಿವ ಎಂದರೆ ಕಾಯ ವಾಚ ಮನಸ ಮಾಡುವ ಭವದುರಿತವು ಪಲಾಯನವಾಗುವುದು. ಹರ ಹರ ಎಂದರೆ ಹರಣದ ಜನನ ಮರಣ ಮೊದಲಾದ ಭವದಲ್ಲಿನ ಭವದ ಮರಣವನ್ನು ನಾಶಗೊಳಿಸುವುದು. ಆದುದರಿಂದ ನಾನು ನಡೆಯುತ್ತಾ ನುಡಿಯುತ್ತಾ ಮೊದಲಾದ ಕ್ರಿಯೆಗಳಲ್ಲಿಯೂ ಜಾಗ್ರ ಸ್ವಪ್ನ ಸುಷುಪ್ತಿ ಮೊದಲಾದ ಸರ್ವಾವಸ್ಥೆಯಲ್ಲಿಯೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಪ್ರಣವ ಪಂಚಾಕ್ಷರಿಯ ಮಹಾಮಂತ್ರವನ್ನೇ ಸ್ಮರಿಸುತ್ತಿದ್ದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಮಾನಸ ವಾಚಕ ಉಪಾಂಶಿಕವೆಂದು ಪ್ರಣವ ಪಂಚಾಕ್ಷರಿಯ ಜಪ ಮೂರು ತೆರನಾಗಿಪ್ಪುದು. ಮನಸ್ಸಿನಲ್ಲಿಯೇ ಪ್ರಣವ ಮಂತ್ರವ ಸ್ಮರಿಸುವುದು ಮಾನಸ. ವಾಕ್ಯದಿಂದ ಶಿವಾಯ ಹರಾಯ ಭವಾಯ ಮೃಢಾಯ ಮೃತ್ಯುಂಜಯಾಯ ಸೋಮಶೇಖರ ಪ್ರಭುವೇ ವಿಭವೇ ಶಿವ ಶಿವಾಯ ಶರಣು ಶರಣೆಂಬುದೇ ವಾಚಕ. ಕ್ರಿಯಾಕಾಲದಲ್ಲಿ ಇತರವಾಗಿ ಒಬ್ಬರು ಕೇಳದ ಹಾಗೆ ತನ್ನ ಕಿವಿ ಕೇಳುವ ಹಾಗೆ ಶಿವಮಂತ್ರದಲ್ಲಿ ಸುಯಿಧಾನಿಯಾಗಿ ಪುನಶ್ಚರಣೆಯಾಗಿ ತ್ರಿಸಂಧ್ಯಾ ಕಾಲದಲ್ಲಿ ಬಿಡದೇ ಉಚ್ಚರಿಸುವುದೀಗ ಉಪಾಂಶಿಕ. ಈ ಮೂರೂ ಪ್ರಕಾರದಲ್ಲಿ ಶಿವಮಂತ್ರವ ಜಪಿಸಬೇಕು ಕಾಣ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥ: ಪ್ರಣವ ಪಂಚಾಕ್ಷರ ಮಂತ್ರವು ಮಾನಸ ಅಂದರೆ ಮನದಲ್ಲಿಯೇ ನೆನೆಯುವುದು, ಉಪಾಂಶು ಅಂದರೆ ತುಟಿಗಳ ಮಧ್ಯೆ ಸದ್ದಿಲ್ಲದೆ ಉಚ್ಚರಿಸುವುದು, ವಾಚಕ ಶಬ್ದ ಮೂಲಕವಾಗಿ ಉಚ್ಚರಿಸಿ ನುಡಿಯುವುದೇ ವಾಚಕವು. ಈ ತೆರನಾಗಿ ತ್ರಿಕಾಲದಲ್ಲಿಯೂ ಮೂಲ ಮಂತ್ರವ ಜಪಿಸಬೇಕು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಪ್ರಣವವೇ ಸರ್ವವರ್ಣಗಳ ಕಾರ್ಯಕಾರಣ ವ್ಯಾಪ್ತಿ ಮೂಲವು, ಪ್ರಣವವೇ ಸರ್ವ ದೇವತಾಮಯವು, ಪ್ರಣವವೇ ಸರ್ವ ಮಂತ್ರಗಳೆಲ್ಲವಕ್ಕೂ ಪ್ರಾಣಕಳೆ, ಪ್ರಣವವೇ ಸರ್ವ ದೇವತಾಮಯ ಎಂಬುದಾಗಿ ಸದ್ಗುರುವಿನುಪದೇಶದಿಂದವೂ ಪ್ರಣವಾಧಿಕವಪ್ಪ ಮಹಾಮಂತ್ರವ ಜಪಿಸುವ ಸದ್ಭಕ್ತನೇ ದೈವಜ್ಞನು ಮಂತ್ರಜ್ಞನು. ಇಂತಪ್ಪ ಸದ್ಭಕ್ತ ದೇಹಿಕ ದೇವನಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಓಂಕಾರ ಪ್ರಣವವೇ ಅಕಾರಾದಿ ಕ್ಷ ಕಾರಾಂತವಾದ ಸಕಲಾಕ್ಷರಗಳ ಕಾರ್ಯ ಮತ್ತು ಕಾರಣ ವ್ಯಾಪ್ತಿಯ ಮೂಲ ಕಾರಣವು. ಓಂಕಾರ ಪ್ರಣವವೇ ಸಕಲ ಪವಿತ್ರತಮವಾದ ದೇವತಾಮಯವು. ಓಂಕಾರ ಪ್ರಣವವೇ ಸಕಲ ಸಪ್ತಕೋಟಿ ಮಹಾಮಂತ್ರ ಉಪಮಂತ್ರಗಳೆಲ್ಲಕ್ಕೂ ಪ್ರಾಣಕಳಾಚೇತನವು. ಓಂಕಾರ ಪ್ರಣವವೇ ಪ್ರಭಾಮಯವಾದ ಸಕಲ ದೈವಿ ಸ್ವರೂಪಮಯವು. ಆದುದರಿಂದ ಸದ್ಗುರು ತಂದೆಯ ಉಪದೇಶದಿಂದ ಓಂ ನಮಃ ಶಿವಾಯ ಎಂಬ ಶಿವ ಷಡಕ್ಷರ ಮಂತ್ರವನ್ನು ಪಡೆದು ಅನವರತವೂ ಮನಮುಟ್ಟಿ ಜಪಿಸುವ ಸದ್ಭಕ್ತನೇ ಅದೃಷ್ಟವನ್ನು ಬಲ್ಲ ಮಂತ್ರಜ್ಞನು.
ಆದ ಕಾರಣ ದೇವಾಧಿದೇವನಾದ ಪರಶಿವನು ಇಂಥ ಪ್ರಣವ ಮಹಾಮಂತ್ರ ನಿಷ್ಠ ಸದ್ಭಕ್ತನ ದೇಹವೇ ತನ್ನ ದೇಗುಲವಾಗಿಸಿಕೊಂಡು ಸದಾ ವಾಸಿಸುವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ಓಂ ನಮಃ ಶಿವಾಯ ಎಂಬುದೇ ಆಚಾರಲಿಂಗ, ಓಂ ನಮಃ ಶಿವಾಯ ಎಂಬುದೇ ಗುರುಲಿಂಗ, ಓಂ ನಮಃ ಶಿವಾಯ ಎಂಬುದೇ ಶಿವಲಿಂಗ, ಓಂ ನಮಃ ಶಿವಾಯ ಎಂಬುದೇ ಚರಲಿಂಗ, ಓಂ ನಮಃ ಶಿವಾಯ ಎಂಬುದೇ ಪ್ರಸಾದಲಿಂಗ, ಓಂ ನಮಃ ಶಿವಾಯ ಎಂಬುದೇ ಮಹಾಲಿಂಗ. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎಂದೆನಲು ಪರಶಿವನು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ಬರೆದಿರುವಂತಹ ಈ ವಚನದ ಅರ್ಥ, ಓಂ ನಮಃ ಶಿವಾಯ ಎಂಬ ಪ್ರಣವ ಮಹಾಮಂತ್ರವೇ ಭಕ್ತಸ್ಥಲದ ಆಚಾರಲಿಂಗ. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವೇ ಮಹೇಶ್ವರ ಸ್ಥಳದ ಗುರುಲಿಂಗ. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವೇ ಪ್ರಸಾದಿ ಸ್ಥಳದ ಶಿವಲಿಂಗ. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವೇ ಪ್ರಾಣಲಿಂಗಿ ಸ್ಥಳದ ಚರಲಿಂಗ. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವೇ ಶರಣಸ್ಥಲದ ಪ್ರಸಾದಲಿಂಗ. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವೇ ಐಕ್ಯಸ್ಥಲದ ಮಹಾಲಿಂಗ. ಆದ್ದರಿಂದ ಯಾವ ಭಕ್ತನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎಂದು ಮನಮುಟ್ಟಿ ಸ್ಮರಿಸುವನೋ ಆತನೇ ಪರಶಿವ ಸ್ವರೂಪನು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಓಂ ನಮಃ ಶಿವಾಯ ಎಂಬುದೇ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ತಂತ್ರ, ಓಂ ನಮಃ ಶಿವಾಯ ಎಂಬುದೇ ಯಂತ್ರ, ಓಂ ನಮಃ ಶಿವಾಯ ಎಂಬುದೇ ಐಕ್ಯ. ಇದು ಕಾರಣ ಓಂ ನಮಃ ಶಿವಾಯ ಎಂಬುದೇ ಸಕಲ ಸಿದ್ಧಿ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳ ಈ ವಚನದ ಅರ್ಥವನ್ನು ನೋಡೋಣ. ಓಂ ನಮಃ ಶಿವಾಯ ಎಂಬುದೇ ಪಾವನಗೊಳಿಸುವ ಪವಿತ್ರವಾದ ಮಂತ್ರವು. ಓಂ ನಮಃ ಶಿವಾಯ ಎಂಬುದೇ ಆಗಮಶಾಸ್ತ್ರ ತಂತ್ರವಿದ್ಯೆಯು. ಓಂ ನಮಃ ಶಿವಾಯ ಎಂಬುದೇ ವಶೀಕರಣಕ್ಕಾಗಿ ಭುಜಪತ್ರ ತಾಮ್ರಾದಿ ಪಟಗಳ ಮೇಲೆ ಬರೆಯುವ ಯಂತ್ರವಿದ್ಯೆಯು. ಓಂ ನಮಃ ಶಿವಾಯ ಎಂಬುದೇ ರಾಜಾದಿ ಸಕಲ ವಶ್ಯವನೀವ ಸಾಧನವು. ಈ ತೆರನಾಗಿ ಸಕಲ ಶಕ್ತಿಯನ್ನುಳ್ಳುದ್ದರಿಂದ ಓಂ ನಮಃ ಶಿವಾಯ ಎಂದು ಸ್ಮರಿಸುತ್ತಾ ಧ್ಯಾನಿಸುತ್ತಿರುವುದೇ ಅಣಿಮಾದಿ ಸಕಲ ಸಿದ್ಧಿಗೆ ಸಾಧನವು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ಓಂ ನಮಃ ಶಿವಾಯ ಎಂಬುದೇ ವೇದ, ಓಂ ನಮಃ ಶಿವಾಯ ಎಂಬುದೇ ಶಾಸ್ತ್ರ, ಓಂ ನಮಃ ಶಿವಾಯ ಎಂಬುದೇ ಪುರಾಣ, ಓಂ ನಮಃ ಶಿವಾಯ ಎಂಬುದೇ ಆಗಮ, ಓಂ ನಮಃ ಶಿವಾಯ ಎಂಬುದೇ ಸಕಲ ಕಲೆ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎಂದೆನಲು ಸರ್ವಜ್ಞ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಗಳು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ಓಂ ನಮಃ ಶಿವಾಯ ಎಂಬ ಪ್ರಣಮ ಮಂತ್ರವೇ ನಾಲ್ಕು ವೇದ ಜ್ಞಾನವು. ಓಂ ನಮಃ ಶಿವಾಯ ಎಂಬ ಪ್ರಣಮ ಮಂತ್ರವೇ ನಡೆ ನುಡಿ ರೀತಿ ನೀತಿ ಬೋಧಿಸುವ ಆರು ಶಾಸ್ತ್ರ ಗ್ರಂಥವು. ಓಂ ನಮಃ ಶಿವಾಯ ಎಂಬ ಪ್ರಣವ ಮಂತ್ರವೇ ಹಿಂದಿನ ಕಥೆಗಳ ಹೇಳುವ ಹದಿನೆಂಟು ಪುರಾಣಗಳ ಜೀವಾಳವು. ಓಂ ನಮಃ ಶಿವಾಯ ಎಂಬ ಪ್ರಣಮ ಮಂತ್ರವೇ ಶಿವಶಕ್ತಿಯರ ಜ್ಞಾನ ಸಾರುವ ಇಪ್ಪತ್ತೆಂಟು ಆಗಮವು. ಓಂ ನಮಃ ಶಿವಾಯ ಎಂಬ ಪ್ರಣಮ ಮಂತ್ರವೇ ಸಕಲ ನೈಪುಣ್ಯವೆನಿಸುವ ಜ್ಞಾನಕಲೆಯು. ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎಂದು ಮನಮುಟ್ಟಿ ನೆನೆದರೆ ಆತನೇ ಸರ್ವಜ್ಞ ಪದ ಪಡೆಯುವನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಏಳು ಕೋಟಿ ಮಹಾಮಂತ್ರ ಉಪಮಂತ್ರಗಳಿಗೆ ಲೆಕ್ಕವಿಲ್ಲ, ಚಿತ್ತ ವ್ಯಾಕುಲನಾಗಿ ಭ್ರಮಿಸದಿರ ಎಲೆ ಮನವೇ. ಶಿವ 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 ನಮೋ ನಮೋ ಶಿವ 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 ಶರಣೆಂದೆಡೆ ಸಾಲದೆ ಅದೆಂತೆಂದಡೆ ಶಿವಧರ್ಮೇಹಿ ಶಿವೇತಿ ಮಂಗಲಂ ನಾಮಯಸ್ಯ ವಾಚಿ ಪ್ರವರ್ತತೆ ಭಸ್ಮೀ ಭವಂತಿ ತಸ್ಯಾಶು ಮಹಾಪಾತಕ ಕೋಟಿಯ ಇಂತೆಂದುದಾಗಿದೆ. ಎನಗಿದೇ ಮಂತ್ರ ಎನಗಿದೇ ತಂತ್ರ ಎನಗಿದೇ ಗತಿ ಮತಿ ಚೈತನ್ಯವಯ್ಯ ಸದ್ಗುರು ಚನ್ನ ಮಲ್ಲಿಕಾರ್ಜುನಯ್ಯನ ತೋರಿದ ಎನಗಿದೇ ಸಹಜ ಮಂತ್ರ. ಅಕ್ಕ ಮಹಾದೇವಿಯವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಈ ಲೋಕದಲ್ಲಿ ಏಳು ಕೋಟಿ ಮಹಾಮಂತ್ರ ಉಪಮಂತ್ರಗಳು, ಇವುಗಳು ಲೆಕ್ಕವಿಲ್ಲದಷ್ಟಿವೆ. ಅಂತಹ ಹಲವು ಮಂತ್ರಗಳಿಗೆ ಹಂಬಲಿಸಿ ಚಿತ್ತ ಚಂಚಲನಾಗಿ ಭ್ರಮಿಸಬೇಡ ಮನವೇ. ಶಿವ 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 ಎಂಬ ಮಂಗಲಮಯ ಮಂತ್ರ ಒಂದನೇ ಎನಗೆ ಮಂತ್ರ ತಂತ್ರ ಗತಿ ಮತಿ ಸಕಲ ಚೈತನ್ಯವೆಂದು ನಂಬು. ಸದ್ಗುರು ದೇವನಿತ್ತ ಸಹಜವಾದ ಶ್ರೇಷ್ಠ ಶಿವಮಂತ್ರವೇ ಎನ್ನ ಪ್ರಾಣ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಓಂಕಾರವೇ BASAVANNA ನ ಶಿರಸ್ಸು, ನಕಾರವೇ BASAVANNA ನ ನಾಶಿಕ, ಮಕಾರವೇ BASAVANNA ನ ಜಿಹ್ವೆ, ಶಿಕಾರವೇ BASAVANNA ನ ನೇತ್ರ, ವಕಾರವೇ BASAVANNA ನ ತ್ವಕ್ಕು, ಯಕಾರವೇ BASAVANNA ನ ಶ್ರೋತ್ರ, ಮತ್ತೆ ಓಂಕಾರವೇ BASAVANNA ನ ವದನ, ನಕಾರವೇ BASAVANNA ನ ಬಲಭುಜ, ಮಕಾರವೇ BASAVANNA ನ ಎಡದ ಭುಜ, ಶಿಕಾರವೇ BASAVANNA ನ ನಾಭಿ, ವಕಾರವೇ ಬಲದ ಪಾದ, ಯಕಾರವೇ BASAVANNA ನ ಎಡದ ಪಾದ. ಅದೆಂತೆಂದೆಡೆ ಓಂಕಾರಂ ವದನಂ ದೇವಿ ನಮಃಕಾರಂ ಭುಜದ್ವಂಗಂ ಶಿಕಾರಂ ದೇಹ ಮಧ್ಯಸ್ಥು ಮಯಕಾರಂ ಪದದ್ವಯಂ ಇತಿ ಷಡ್ವರ್ಗ ರೂಪಂಚ ಭಕ್ತರೂಪಂ ಮಯೋದಿತಂ ಇಂತೆಂದುದಾಗಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಸಂಗನ BASAVANNA ನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನು. ಚನ್ನ ಬಸವಣ್ಣನವರು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ಮೂಲ ಮಂತ್ರದಲ್ಲಿನ ಪ್ರಥಮ ಪ್ರಣವವಾದ ಓಂಕಾರವೇ ಗುರುಬಸವಣ್ಣನ ಅರಿವಿನ ಶಿರಸ್ಸು. ಪಂಚಾಕ್ಷರಗಳಲ್ಲಿ ನಕಾರವೇ ಆಚಾರಲಿಂಗ ಸ್ವರೂಪಾದ BASAVANNA ನ ನಾಶಿಕ, ಮಕಾರವೇ ಗುರುಲಿಂಗ ಸ್ವರೂಪಾದ BASAVANNA ನ ಜಿಹ್ವೆ, ಶಿಕಾರವೇ ಶಿವಲಿಂಗ ಸ್ವರೂಪಾದ BASAVANNA ನ ನಯನ, ವಕಾರವೇ ಜಂಗಮಲಿಂಗ ಸ್ವರೂಪಾದ BASAVANNA ನ ತ್ವಚೆ, ಯಕಾರವೇ ಪ್ರಸಾದಲಿಂಗ ಸ್ವರೂಪಾದ BASAVANNA ನ ಶ್ರೋತ್ರ. ಇಂತಿ ಪಂಚೇಂದ್ರಿಯಗಳೆಲ್ಲವೂ ಪಂಚಪ್ರಣವ ಸ್ವರೂಪವು. ಮತ್ತೆ ಓಂಕಾರವೇ ಗುರು BASAVANNA ನ ಮಹಾಲಿಂಗ ಸ್ವರೂಪಾದ ಮುಖ, ನಕಾರವೇ ಗುರು BASAVANNA ನ ಆಚಾರಲಿಂಗ ಸ್ವರೂಪಾದ ಬಲದ ಭುಜ, ಮಕಾರವೇ ಗುರು BASAVANNA ನ ಗುರುಲಿಂಗ ಸ್ವರೂಪಾದ ಎಡದ ಭುಜವು, ಶಿಕಾರವೇ ಶಿವಲಿಂಗ ಸ್ವರೂಪಾದ BASAVANNA ನ ನಾಭೀಚಕ್ರವು, ವಕಾರವೇ BASAVANNA ನ ಜಂಗಮಲಿಂಗ ಸ್ವರೂಪಾದ ಬಲದ ಪಾದ ಸ್ವರೂಪಾದ ಬಲದ ಪಾದಪದ್ಮವು, ಯಕಾರವೇ BASAVANNA ನ ಪ್ರಸಾದಲಿಂಗ ಸ್ವರೂಪಾದ ಎಡದ ಪಾದಪದ್ಮವು. ಈ ತೆರನಾದ ಸದ್ಭಕ್ತನ ಷಡಂಗವೆಲ್ಲವೂ ಷಡಕ್ಷರ ಮಂತ್ರಮಯವಾಗಿ ಲಿಂಗಕಾಯವು. ಆದುದರಿಂದ ಸರ್ವಾಂಗಲಿಂಗಿ ಮಂತ್ರಮೂರ್ತಿಯಾದ ಗುರು BASAVANNA ನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಲಿದ್ದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಪಂಚಾಕ್ಷರಿ ಸುಜ್ಞಾನ, ಪಂಚಾಕ್ಷರಿ ಪರತತ್ವ, ಪಂಚಾಕ್ಷರಿ ಪರಬ್ರಹ್ಮಮೂರ್ತಿ ತಾನೇ. ಪಂಚಾಕ್ಷರಿ ಜ್ಞಾನಕ್ಕೆ ಜ್ಞಾನ ಸಂಬಂಧವು ಪಂಚಾಕ್ಷರಿ ಶಿವತತ್ವ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ, ನಮಃ ಶಿವಾಯವೆಂಬ ಪ್ರಣವ ಪಂಚಾಕ್ಷರಿ ಮಂತ್ರವು ತನ್ನ ಸ್ವಸ್ವರೂಪದರಿವ ನೀವ ಸುಜ್ಞಾನವು. ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಹಾಮಂತ್ರವು ವಿಶ್ವಚೇತನವಾದ ಪರಶಿವತತ್ವವು. ನಮಃ ಶಿವಾಯವೆಂಬ ಪಂಚಾಕ್ಷರಿ ಮಹಾಮಂತ್ರವೇ ಸಕಲ ಕಾರಣಕರ್ತೃವಾದ ಪರಬ್ರಹ್ಮವು. ನಮಃ ಶಿವಾಯವೆಂಬ ಪಂಚಾಕ್ಷರಿ ಮಹಾಮಂತ್ರವು ಸಕಲ ಜ್ಞಾನಕ್ಕೂ ಕಾರಣ ಜ್ಞಾನವು. ನಮಃ ಶಿವಾಯವೆಂಬ ಪಂಚಾಕ್ಷರಿ ಮಹಾಮಂತ್ರವು ಸಾಕ್ಷಾತ್ ಶಿವತತ್ವ ತಾನಾಗಿದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಸಕಲ ಮಂತ್ರಕ್ಕೀಗ ಮುಕುರುವಾಗಿಯೇ ತೋರಿ ಸಕಲ ಮಂತ್ರಗಳಿಂ ಶರಣೆನಿಸಿಕೊಂಬ ಸಂಕೃತ ಮಹಾರಾಜ ಪಂಚಾಕ್ಷರಿ ಪರಿಣಿತದ ಪದವು ಉಳಿದರಿಗುಂಟೆ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ನಮಃ ಶಿವಾಯವೆಂಬ ಪ್ರಣವ ಪಂಚಾಕ್ಷರಿ ಮಹಾಮಂತ್ರವು ಸಕಲ ಮಂತ್ರಗಳಿಗೂ ದರ್ಪಣವಾಗಿ ತೋರಿ ಸಕಲ ಮಂತ್ರಗಳಿಂದಲೂ ನಮನ ಪಡೆದುಕೊಂಡು ಸಕಲ ಮಂತ್ರಗಳಿಗಿಂತಲೂ ಮುನ್ನಡೆದ ಮಹಾರಾಜ ಮಂತ್ರವೀ ಪಂಚಾಕ್ಷರಿ. ಇಂತಿ ಪಂಚಾಕ್ಷರಿ ಮಹಾಮಂತ್ರದ ಅನುಭವದಿಂದ ಪ್ರಣವ ಸ್ವರೂಪಿಯೇ ತಾನಾದ ನಿಜ ಪದವು ಉಳಿದ ಕಾಕುಪೋಕು ಮಂತ್ರೋಪಾಸಕರಿಗೆ ಅಳವಡುವುದೇ ಇಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಸಪ್ತಕೋಟಿಯು ಮಹಾಮಂತ್ರಗಳಿಗೆ ಮಾತೆ, ತತ್ವ ಮೂವತ್ತಾರರಿಂದ ಮೇಲೆ ಅತ್ಯಧಿಕವೆಂದೆನಿಪ ಪ್ರಣವ ಪಂಚಾಕ್ಷರಿಯು ಸತ್ಯ ಶರಣರಿಗಹುದು ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ ನೋಡೋಣ. ಲೋಕದಲ್ಲಿನ ಸಪ್ತಕೋಟಿ ಮಹಾಮಂತ್ರಗಳಿಗೆ ಪ್ರಣವ ಪಂಚಾಕ್ಷರಿ ಮಹಾಮಂತ್ರ ಮೂಲ ಕಾರಣವಾದ ಮಾತೆಯು ಮತ್ತು ಪಂಚಕರ್ಮೇಂದ್ರಿಯ, ಪಂಚಜ್ಞಾನೇಂದ್ರಿಯ, ಪಂಚವಿಷಯ, ಪಂಚ ಅಂತಃಕರಣ, ಪಂಚಪ್ರಾಣ, ಪಂಚಕಲೆಗಳು, ಪಂಚಸಾಧಖ್ಯಗಳು ಮತ್ತು ಶಿವತತ್ವವೆಂಬ ಮೂವತ್ತಾರು ತತ್ವಗಳಿಗೆ ಮೀರಿ ಅತಿ ಶ್ರೇಷ್ಠವೆಂದೆನಿಸುವ ಪರಶಿವ ತತ್ವವೀ ಪ್ರಣವ ಪಂಚಾಕ್ಷರಿಯು. ಇಂತಿ ಘನವಾದ ಪಂಚಾಕ್ಷರ ಮಹಾಮಂತ್ರ ಅನುಭವವು ಅರಿವು, ಆಚಾರ, ಅನುಭಾವ ಸಂಪನ್ನರಾದ ಸತ್ಯ ಶರಣರಿಗಳವಡುವುದೆಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಮಂತ್ರ ಮನವಾವರಿಸಿ ಭ್ರಾಂತುಗೆಟ್ಟಿತು ನೋಡ, ಶಾಂತಿ ಸಲಿಲದಿ ಎನ್ನ ಮೈ ನೆನೆದುದು ಕಂತು ಕಾಲರ ನೊದೆದು ಮಹಾಂತ ಮರಣವ ಗೆಲಿದು ನಿಶ್ಚಿಂತ ಸುಖಿಯಾನಾದೆ ನಿಶ್ಚಿಂತ ಸುಖಿಯಾನಾದೆ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ನಮಃ ಶಿವಾಯವೆಂಬ ಪಂಚಾಕ್ಷರಿ ಮಹಾಮಂತ್ರವು ಏಕಾಗ್ರತೆಯಿಂದ ಧ್ಯಾನಿಸಲು ಮಹಾಮಂತ್ರವು ಮನವನ್ನಾವರಿಸಿದ ಕಾರಣ ಶಿವಸಾಮರಸ್ಯ ಸಮನಿಸಿ ಭಾವದ ಭಿನ್ನ ಭೇದ ಭ್ರಾಂತಿಯಳಿಯಿತು. ಪರಮಶಾಂತಿಯ ಜಲದಿಂದ ಎನ್ನ ಸರ್ವಾಂ ತಣಿಯಿತು. ಇದರಿಂದ ಕಾಮ ಕಾಲ ಮೃತ್ಯುರನ್ನೊದೆದು ಧಿಕ್ಕರಿಸಿ ಮರಣವ ಗೆಲಿದು ಮಹಾಂತನೆನಿಸಿ ಭವದ ಉಪಟಳವಡಗಿ ನಿಶ್ಚಿಂತ ನಿಜ ಸುಖಿಯಾದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಆವನೊಬ್ಬನ ಹೃದಯದಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರವು ನಿಶ್ಚಲವಾಗಿರಲು ಆತಂಗೆ ಸಕಲ ಮಂತ್ರಗಳ ಸಕಲ ತಂತ್ರಗಳ ಹಂಗಿಲ್ಲ. ಆತಂಗೆ ಸಕಲ ಶಾಸ್ತ್ರಗಳ ಸಕಲ ವೇದಂಗಳ ಅಭ್ಯಾಸಿಸಬೇಕೆಂಬ ಭ್ರಾಮಕವಿಲ್ಲ. ಆತನಿರ್ದಲ್ಲಿ ಸಕಲ ಭುವಲ ಸಕಲ ತತ್ವಂಗಳಿರ್ಪವು. ಆತ ನಿರಾವರಣ ನಿರುಪಮ ನಿರಾಲಂಬ ನಿಜ ಮುಕ್ತನೂ ನೋಡ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥ. ಯಾವಾತನ ಹೃದಯದಲ್ಲಿ ಓಂ ನಮಃ ಶಿವಾಯ ಎಂಬ ಪ್ರಣವ ಮಂತ್ರವು ನಿಶ್ಚಲವಾಗಿ ಸದಾ ನಿಂತಿರುವುದೋ ಆತನಿಗೆ ಇನ್ನೂ ಹಲವು ಮಂತ್ರತಂತ್ರಗಳು ಅನವಶ್ಯಕ. ಆತನಿಗೆ ಹಲವು ಶಾಸ್ತ್ರಗಳ ಹಲವು ವೇದ ವಿದ್ವತ್ ಸಾಧನಗಳನ್ನಭ್ಯಸಿಸಬೇಕೆಂಬ ಭ್ರಮೆ ಅನಾವಶ್ಯಕ. ಇಂತಹ ಸದ್ಭಕ್ತನಿದ್ದಲ್ಲಿಯೇ ಸಕಲ ಲೋಕಗಳು ಸಕಲ ತತ್ವಗಳೂ ಇರುತ್ತವೆ. ಆದ್ದರಿಂದ ಶಿವಮಂತ್ರನಿಷ್ಠನು ಮಲಾದಿ ಆವರಣರಹಿತನು. ಆತ ಉಪಮಾತೀತನು. ಆತ ಯಾವುದನ್ನೂ ಅವಲಂಬಿಸದೆ ನಿಜಮುಕ್ತನಾಗಿರುವನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಏಳು ಕೋಟಿ ಮಹಾಮಂತ್ರಗಳ ಉಪಮಂತ್ರ ಕೋಟ್ಯಾನುಕೋಟಿಗಳ ಕಲಿತು ತೊಳಲಿ ಬಳಲುವುದೇಕೋ? ಭಾಳಾಕ್ಷನ ಮೂಲಮಂತ್ರ ಒಂದೇ ಸಾಲದೆ? ಸಕಲ ವೇದಂಗಳ ಮೂಲವಿದು, ಸಕಲ ಶಾಸ್ತ್ರಗಳ ಸಾರವಿದು, ಸಕಲಾಗಮಂಗಳ ಅರುಹಿದು, ಸಕಲ ಮಂತ್ರಗಳ ಮಾತೆಯಿದು. ಇಂತಪ್ಪ ಶಿವಮಂತ್ರವೆಂಬ ಸಂಜೀವವು ಎನ್ನಂಗಕ್ಕೆ ಸಂಗಿಸಲಾಗಿ ಎನಗೆ ಮರಣದ ಭಯ ಹಿಂಗಿತಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ.
ಮಾನವ ಅಲ್ಪ ಸಿದ್ಧಿಗಳನ್ನಿತ್ತು ಶಿವಸಾಮರಸ್ಯವೀಯದ ಏಳು ಕೋಟಿ ಮಹಾಮಂತ್ರ ಮತ್ತು ಅದರ ಉಪಮಂತ್ರಗಳು ಕೋಟ್ಯಾನುಕೋಟಿಗಳ ಕಲಿತು ಮತ್ತೆ ಭವದಲ್ಲಿ ತೊಳಲಿ ಬಳಲುವುದೇತಕೆ? ನಿತ್ಯ ನಿಜ ಸುಖ ಶಿವ ಸಾಮರಸ್ಯವನ್ನೀವ ಓಂ ನಮಃ ಶಿವಾಯ ಎಂಬ ಶಿವಜ್ಞಾನದ ಮೂಲಮಂತ್ರ ಒಂದೇ ಸಾಲದೆ? ಇದು ನಾಲ್ಕು ವೇದ ಜ್ಞಾನಕ್ಕೆ ಮೂಲ ಕಾರಣವು, ಆರು ಶಾಸ್ತ್ರಗಳ ಸತ್ವಯುತ ಸಾರವು, ಇಪ್ಪತ್ತೆಂಟಾಗಮಗಳ ಜ್ಞಾನವು, ಸಕಲ ಮಂತ್ರಗಳಿಗೆ ಮೂಲ ಮಾತೆಯು. ಇಂತಿರುವ ಓಂ ನಮಃ ಶಿವಾಯ ಶಿವಮಂತ್ರವೆಂಬ ಸಂಜೀವಿನಿಯ ಎನ್ನ ತನು ಮನ ಭಾವವೆಂಬ ತ್ರಿವಿಧಾಂಗಕ್ಕೆ ಸಂಬಂಧಿಸಲು ಎನಗೆ ಮರಣದ ಭಯವೇ ನಷ್ಟವಾಯಿತು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಶಿವಮಂತ್ರವೆನಗೆ ಕಾಮಧೇನುವಯ್ಯ, ಶಿವಮಂತ್ರವೆನಗೆ ಕಲ್ಪವೃಕ್ಷವಯ್ಯ, ಶಿವಮಂತ್ರವೆನಗೆ ಚಿಂತಾಮಣಿಯಯ್ಯ, ಶಿವಮಂತ್ರವೆನಗೆ ಪರುಷದ ಖಣಿಯಯ್ಯ, ಶಿವಮಂತ್ರವೆನಗೆ ಮನಪ್ರಾಣ ಮೂಲಿಕೆಯಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ, ಓಂ ನಮಃ ಶಿವಾಯ ಎಂಬ ಶಿವ ಮಹಾಮಂತ್ರವೆನಗೆ ಕಾಮಿಸಿದ್ದನ್ನು ಕೊಡುವ ಕಾಮಧೇನು. ಓಂ ನಮಃ ಶಿವಾಯ ಎಂಬ ಶಿವ ಮಹಾಮಂತ್ರವೆನಗೆ ಕಲ್ಪಿಸಿದ್ದನ್ನು ಕೊಡುವ ಕಲ್ಪತರುವು. ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವೆನಗೆ ಚಿಂತಿಸಿದ್ದನ್ನು ಕೊಡುವ ಚಿಂತಾಮಣಿಯು. ಓಂ ನಮಃ ಶಿವಾಯ ಎಂಬ ಶಿವ ಮಹಾಮಂತ್ರವೆನಗೆ ತನ್ನಂತೆ ಮಾಡಿಕೊಂಬ ಪರುಷದ ಖಣಿಯು. ಓಂ ನಮಃ ಶಿವಾಯ ಎಂಬ ಶಿವ ಮಹಾಮಂತ್ರವೆನಗೆ ಮನೋವ್ಯಾಧಿ ಪ್ರಾಣವ್ಯಾಧಿಗಳನ್ನು ಕಳೆಯುವ ದಿವ್ಯೌಷಧಿ ಎಂಬುದೇ ಈ ವಚನದ ತತ್ವಾನುಭವ. ಪ್ರಿಯ ವೀಕ್ಷಕರೇ, ಇಂದಿನ ಈ ವಚನವಾಣಿ ಸಂಚಿಕೆಯಲ್ಲಿ ಕೇಳರಿತ ಎಲ್ಲ ವಚನಗಳನ್ನು ಅರ್ಥೈಸಿಕೊಂಡಿದ್ದೀರಿ. ಅವುಗಳ ಸಾರವನ್ನು ಸಂಸಾರಕ್ಕೆ ಸರಿದೂಗಿಸಿಕೊಂಡು ಹೋದಲ್ಲಿ ನಿಜಕ್ಕೂ ನಮ್ಮ ಜೀವನ ಸುಸ್ಥಿರ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯಲ್ಲಿ ಕೇಳರಿತ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿದವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.